ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನೆಲ್. ಇವತ್ತು ನಾನು ಬಂಟ್ವಾಳ ತಾಲೂಕಿನ ಮಣಿನಾಲ್ಕೂರು ಗ್ರಾಮದ ಬಾರೆತ್ಯಾರು ಈ ಪ್ಲೇಸಲ್ಲಿ ಇದ್ದೇನೆ ಸ್ನೇಹಿತರೆ. ಇಲ್ಲಿಯ ವಿಶೇಷ ಏನು ಅಂತ ಹೇಳಿದ್ರೆ, ಒಂದು ಭವ್ಯವಾಗಿರುವಂತಹ ತೇರನ್ನು ಎಳಿತಾ ಇದ್ದಂತಹ, ಅಂದ್ರೆ ರಥೋತ್ಸವ ನಡೀತಾ ಇದ್ದಂತಹ ಒಂದು ಭವ್ಯವಾದ ಒಂದು ಶಿವನ ದೇವಸ್ಥಾನ ಇವತ್ತು ಸಂಪೂರ್ಣವಾಗಿ ಇವತ್ತು ನಶಿಸಿ ಹೋಗಿದೆ ಸ್ನೇಹಿತರೆ. ಇಲ್ಲಿ ಒಂದು ದೇವಸ್ಥಾನ ಇತ್ತು, ಶಿವಲಿಂಗ ಇತ್ತು ಅಂತ ಈಗಿನವರಿಗೆ ಯಾರಿಗೂ ಗೊತ್ತಿರ್ಲಿಲ್ಲ. ಆ, ಹಿಂದಿನ ಕಾಲದಲ್ಲಿ ಹಿರಿಯರು, ಅಜ್ಜ ಅಜ್ಜಿ ಅವರೆಲ್ಲ ಹೇಳ್ತಾ ಇದ್ರು ಅಂತ ಮಾತ್ರ ಮಾಹಿತಿ ಇದ್ದದ್ದು. ಆದ್ರೆ ಶಿವನ ದೇವಸ್ಥಾನ ಇದೇ ಮಣ್ಣಲ್ಲಿ ನಾವು ವಾಸಿಸುವಂತ ಮನೆಯ ಆ, ಸಮೀಪವೇ ಅದೇ ಜಾಗದಲ್ಲಿ ವಾಸಿಸ್ತಾ ಇರುವುದು ಅಂತ ಅವ್ರಿಗೆ ಯಾರಿಗೂ ಗೊತ್ತಿರ್ಲಿಲ್ಲ. ಒಂದು ದಿನ ಶಿವಲಿಂಗ ಪ್ರತ್ಯಕ್ಷ ಆಯ್ತು. ಆ, ಆಸುಪಾಸಿನಲ್ಲಿ ಬೇರೆ ಬೇರೆ ಶಿವಲಿಂಗ ಕೂಡ ಕಾಣ್ತಾ ಇತ್ತು. ಹಾಗೇನೆ ಅಲ್ಲಿ ಒಂದು ಹತ್ರ ಬಾವಿ ಇತ್ತು, ಅದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಬಾವಿ ಕೂಡ. ಬನ್ನಿ ಸ್ನೇಹಿತರೆ, ಹಾಗಾದರೆ ಆ ದೇವಸ್ಥಾನದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಎಲ್ಲಾ ಮಾಹಿತಿಗಳನ್ನು ಪಡ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ.
ಬಂಟ್ವಾಳ ತಾಲೂಕಿನ ಮಣಿನಾಲ್ಕೂರು ಗ್ರಾಮದ ಬಾರತ್ಯಾರು. ಇವತ್ತು ನಾನು ಹೋಗಿರುವಂತಹ ಸ್ಥಳದ ಲೊಕೇಶನ್ ಅನ್ನು ಮ್ಯಾಪಿನಲ್ಲಿ ತೋರಿಸ್ತಾ ಇದ್ದೇನೆ. ಸುಧಾ ಸುಜಾನಂದ ರೈ ಇವರ ಮನೆಯ ಪಕ್ಕದಲ್ಲಿ ಹಲವಾರು ವರ್ಷಗಳ ಹಿಂದಿನ ಶಿಲಾಮಯ ಶಿವನ ದೇವಸ್ಥಾನದ ಕುರುಹು ಪತ್ತೆಯಾಗಿದೆ. ನಾವು ಈ ಜಾಗದಲ್ಲಿ ನೋಡ್ತಾ ಇರೋ ಪ್ರಕಾರ ಈ ಜಾಗದಲ್ಲಿ ದೇವರ ರಥೋತ್ಸವ ನಡೀತಾ ಇದ್ದಂತಹ ತೇರು ಜಾಗ ಕೂಡ ಇಲ್ಲೇ ಇದೆ. ಮತ್ತೆ ಜಾತ್ರೆ ಆದ ನಂತರ ದೇವರು ಸ್ನಾನ ಮಾಡ್ತಾರಲ್ವ, ಆ ಕೊಳ ಕೂಡ ಇಲ್ಲೇ ಇದೆ. ಶಿವಲಿಂಗದ ಕುರುಹು ಕೂಡ ಇಲ್ಲೇ ಇದೆ. ಶಿವಲಿಂಗ ನಾವು ನೋಡ್ತಾ ಇದ್ದೇವೆ. ಅಂದ್ರೆ ಇನ್ನು ಉತ್ಖನನ ಎಲ್ಲ ಆಗಿ ಅದು ಇತಿಹಾಸಕಾರರು ಎಷ್ಟು ವರ್ಷ ಹಳೆಯ ಶಿವಲಿಂಗ ಅಂತ ಇನ್ನು ಅವರು ಖಚಿತವಾದಂತಹ ಒಂದು ಮಾಹಿತಿಯನ್ನು ಅವ್ರು ಕೊಡ್ಬೇಕಷ್ಟೇ. ಹಲವಾರು ವರ್ಷಗಳು ಕಳೆದ ನಂತರ ಈಗ ನಾವು ದೇವಸ್ಥಾನದ ಕುರುಹು ನಮಗೆ ಸಿಕ್ಕಿದೆ. ಬನ್ನಿ ಸ್ನೇಹಿತರೆ, ಆ ದೇವಸ್ಥಾನದ ಕುರುಹು, ಆ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ಬರುವ. ಅವರ ಮನೆಯ ಪಕ್ಕದಲ್ಲಿ ಕತ್ತಿ ಕೆಲಸ ಮಾಡುವಾಗ ಒಂದು ಕಲ್ಲಿನ ಹಾಗೆ ತಾಗಿತು. ಅಲ್ಲಿ ನೋಡುವಾಗ ಶಿವನ ವಿಗ್ರಹ. ಅಂದ್ರೆ ನಾವು ಬೇರೆ ಬೇರೆ ಕಥೆಯಲ್ಲಿ ಕೇಳುವಾಗ, ಹಳೆಯ ಕಥೆಯಲ್ಲಿ ನಾವು ಕತ್ತಿ ತಾಗುವಾಗ ಶಿವನ ವಿಗ್ರಹ ಅಂತ ನಾವು ಕೇಳ್ತಾ ಇರ್ತೇವೆ. ಆದ್ರೆ ಇದು ಈಗಿನ ಕಾಲದಲ್ಲಿ ಈಗ ನಾವು ನೋಡ್ತಾ ಇರುವಂತದ್ದು.
ನಾವು ಇಲ್ಲಿ ನೋಡ್ತಾ ಇರುವಂತಹ ಈ ಕೆರೆಯಲ್ಲಿ ಮೊದಲು ಇಲ್ಲಿ ದೇವಸ್ಥಾನ ಇರುವಾಗ ಜಾತ್ರೆಯ ಕೊನೆಯ ದಿನ ದೇವರನ್ನು ಸ್ನಾನ ಮಾಡಿಸ್ತಾ ಇದ್ದಂತಹ ಕೆರೆ. ಕೆರೆಯ ಪಕ್ಕದಲ್ಲೇ ಇಲ್ಲೇ ಮೇಲೆ ಗುಳಿಗನ ಕಟ್ಟೆ ಕೂಡ ಇದೆ.
ಕನ್ನಡ.
ಬಂಟ್ವಾಳ ತಾಲೂಕು ಮಣಿನಾಲ್ಕೂರು ಗ್ರಾಮ, ಬಾರಿತ್ಯಾರು ವಿಲೇಜ್, ಅಲ್ಲಿ ಇರುವಂತ ಈ ದೇವಸ್ಥಾನ. ಇದು ಯಾವ ಹೊತ್ತು ಹೊತ್ತಿನಲ್ಲಿ ಆಗಿದೆ ಹೋಗಿದೆ ನಮ್ಗೆ ಗೊತ್ತಿಲ್ಲ. ನಾಲ್ಕುನೂರು ಐದುನೂರು ಎಂಟುನೂರು ವರ್ಷ ಅಂತ ಅಂತಾರೆ. ಮೊನ್ನೆ ಈ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಆ ಮನೆಯಲ್ಲಿ ಇದ್ದೇನೆ. ಇದೇ ಇದೇ ನಮ್ಮ ಈ ಜಾಗ ಎಲ್ಲ ನಮ್ಗೆ ಸಂಬಂಧಪಟ್ಟದುಂಟು. ಅದೇ ದೇವಸ್ಥಾನಕ್ಕೆ ಆಗುದ ಎಲ್ಲ ಬಿಟ್ಟು ಕೊಡ್ಲಿಕ್ಕೆ ನಾವೆಲ್ಲ ರೆಡಿ ಇದ್ದೇವೆ. ಎಲ್ಲ ಊರಿನವರು ಎಲ್ಲ ಸಹಕಾರ ಉಂಟು. ಎಲ್ಲ ದೊಡ್ಡ ಮಟ್ಟಿನಲ್ಲಿ ಕೊಡ್ಲಿಕ್ಕೆ ಏನು ಸಾಧ್ಯ ಇಲ್ಲ ಅಂತ ಇಲ್ಲಿ ಕಾಣ್ತಾ ಉಂಟು.
ಅಲ್ಲ, ಮತ್ತೆ ಮೇಲೆ ಉಂಟು, ಕೆಳಗೆ ಕೆಳಗಿನ ದೇವಸ್ಥಾನ ಮೇಲೆ ದೇವಸ್ಥಾನ ಅಂತಲ್ಲಿ. ಮತ್ತೆ ಟಿವಿನಾಗೆಲ್ಲ ಹಾಕ್ತೇವೆ, ಎಲ್ಲ ಕೇಳುವಂತ ಹೇಳಿದ್ದಾರೆ. ಅವರು ಬಂದು ಮಾಹಿತಿ ಎಲ್ಲ ಅನ್ನಾರು ಎಲ್ಲ ಮಾಹಿತಿ ಎಲ್ಲ ಕೇಳ್ಕೊಂಡು ಹೋಗಿದ್ದಾರೆ. ಮತ್ತೆ ಮುಂದಿನ ವಿಷಯ ನಮ್ಗೇನು ಅಷ್ಟು ಗೊತ್ತಿಲ್ಲ. ಮತ್ತೆ ಇದೇ ಸ್ಥಾನದಲ್ಲಿ ಯಾರು ಇಲ್ಲ ಅಂತವರು. ಈಗ ಅದಕ್ಕೆ ಒಂದು ಸತ್ಯದೇವತೆ ಜಾಗದಲ್ಲಿ ಇವತ್ತು ಹಾಗೆ ಉಂಟು, ಅಲ್ಲಿ ಬರ್ತಾರಂತೆ ಅವರು. ಅವ್ರು ಬಂದು ಅಲ್ಲಿ ಒಂದು ಸ್ವಲ್ಪ ಹಿರಿಯ ಸ್ಥಾನದಲ್ಲಿ ಅವರು ಕೇಳಿ ಅಂತ ಹೇಳಿ ನಾನು ಅವರಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಮತ್ತೆ ಹೆಚ್ಚಿಗೆ ಏನಿಲ್ಲ, ಜಾಗದೆಲ್ಲ ಅವರಿಗೆ ನೋಡ್ಲಾಗ ಎಲ್ಲ ಗೊತ್ತಾಗಿದೆ. ಜಾಗದೆಲ್ಲ ನೋಡಿದ್ರು, ಲಿಂಗದ ನೋಡಿದ್ರು, ಕಲ್ಲುಂಟು, ದಾರಂದ ಕಲ್ಲುಂಟು, ಇಲ್ಲಿ ಬಾವಿ ಉಂಟು, ಮತ್ತೆ ದೇವ್ರದ್ದು ನೀರು ಹೋಗುವಂತ ಜಾಗ ಉಂಟು, ಎಲ್ಲ ಇಲ್ಲೆಲ್ಲ ಮುಖಮಂಟಪ ಅಂತ ಎಲ್ಲ ಹೇಳ್ತಾರೆ, ಎಲ್ಲ ಉಂಟು. ಈ ಜಾಗದಲ್ಲಿ ನಾವು ಮಾತಾಡುದು. ಮತ್ತೆ ನಮ್ಗೆ ಕಿರಿಯ ಸ್ಥಾನ ನಮ್ಗೆ ಹೆಚ್ಚಿಗೆ ಗೊತ್ತಿಲ್ಲ, ಹಿರಿಯರು ಯಾರು ಇಲ್ಲ. ಆಗುವ ಮೊದಲೇ ಅಲ್ಲಿ ಕಲ್ಲೆಲ್ಲ ಹಾಕಿದ್ರು, ದಾರಂದ ಕಲ್ಲು ಅದೆಲ್ಲ. ಅದನ್ನೆಲ್ಲ ತೆಗೆದು ನೋಡುವಾಗ ಅಲ್ಲೆಲ್ಲ ಇದು ಗಿಡ ಮರ ಎಲ್ಲ ಬೆಳೆದಿತ್ತು, ಎಲ್ಲ ಕಡಿದು ಕಡಿದು ನೋಡುವಾಗ ಮೊನ್ನೆ ಅವರು ಬರುವಾಗ ಮತ್ತೆ ತೆಗೆಯುವಾಗ ಶಿವಲಿಂಗ ಎಲ್ಲ ನೋಡಿದಂಗೆ ಆಯ್ತು. ಅದಕ್ಕೆ ಮತ್ತೆ ಮೂಲ ಮೊನ್ನೆನೂ ಇಲ್ಲಿ ದಾರದ ಇದರದ ನೀರು ಹೋಗುವಾಗ ಸಹ ನಮಗೆ ಗೊತ್ತಿರ್ಲಿಲ್ಲ. ಅವಾಗ ನೋಡುವಾಗ ಅಲ್ಲಿ ನೀರು ಹೋಗುವಂತ ಎಲ್ಲ ಗೊತ್ತಾಯ್ತು. ಎಲ್ಲ ಅವ್ರು ಬಂದು ನೋಡಿದ್ರು, ಎಲ್ಲ ಕೆಲವೆಲ್ಲ ಪ್ರಶ್ನೆಯಲ್ಲಿ ಎಲ್ಲ ತೋ ಕಾಣ್ತಂತೆ, ಇಲ್ಲಿದ್ದು ಪತ್ರ ಉಂಟು. ಮತ್ತೆ ಅಲ್ಲಿ ಮ್ಯಾಗೆ ದೈವದ ಉಂಟಂತೆ, ಅಲ್ಲಿ ಕೇಸರಿ ಕಟ್ಟೆ ಅದು ಇದೆಲ್ಲ, ಅದಕ್ಕೆ ಕಲ್ಲು ಹೊಡೆಯುವುದು, ಮತ್ತೆಲ್ಲ ಇದು ನೋಡುದು, ಕಟ್ಟೆ ಉಂಟು ದೊಡ್ಡದು. ಮತ್ತೆ ಅಲ್ಲಿ ಕೆಳಗೆ ಮೇಲೆ ದೇವಸ್ಥಾನ ಎರಡು ಇತ್ತಂತೆ, ಅದನ್ನು ಒಂದು ನಾಲ್ಕೈದು ಎಷ್ಟೋ ಮಂದಿ ನೋಡಿ ನೋಡಿ ಯಾರಿಗೆ ಆಗ್ಲಿಲ್ಲ. ಮತ್ತೆ ಬ್ರಾಹ್ಮಣ ಸರ ತಗೊಂಡು ಈಗ ಅವರು ಕೊಡ್ತಾರಂತ ಹೇಳ್ತಾರಂತೆ.
ಮತ್ತೆ ದೈವದ ಸಂಚಾರ ಏನಾದ್ರು ಉಂಟು ಇಲ್ಲಿ? ದೇವಿ ದೇವಿಯ
ಸಂಚಾರದೇ ಸಂಚಾರ ಎಲ್ಲ ಮಕ್ಕಳಿಗೆಲ್ಲ ಕಾಣ್ತಾವಂತೆ. ರಾತ್ರಿ ಬರುವಾಗ ಇದು ಬೆಂಕಿ ಎಲ್ಲ ತಗೊಂಡು ಬರುವುದು ಹೋಗುವುದು ಅಂತೆಲ್ಲ ಸಂಚಾರ ಇತ್ತಂತೆ. ಮತ್ತೆ ಹಾವೆಲ್ಲ ಬರ್ತಾ ಉಂಟು, ಹಾವೊಂದು ಬರ್ತಾ ಉಂಟು, ಹಾವೆಲ್ಲ ಒಂದು ಬರ್ತಾ ಉಂಟು. ಎಲ್ಲ ಯಾವಾಗಲೊಮ್ಮೆ ಬಂದು ಎಲ್ಲ ಮನೆಗೆ ಹೋಗಿ ಎಲ್ಲ ನೋ ಇದುಂಟು. ಅದರ ತೊಂದರೆ ಇಷ್ಟವರಿಗೆ ಯಾರಿಗೆಲ್ಲ. ಒಂದು ದೊಡ್ಡ ಹಾವುಂಟು, ಒಂದು ಇಷ್ಟು ದೂರ ಇಲ್ಲಿಂದ ಮೆರವಣಿಗೆ ಉಂಟು ಈ ಮೇಲೆ ಹೋಗುದು. ಅದೆಲ್ಲ ಕಣ್ಣಾರೆ ನಾನು ನೋಡಿದ್ದೇನೆ. ಅಂದ್ರೆ ನಮ್ಮ ದೇವಸ್ಥಾನದ ಒಂದು ಆರಾಧನೆ ಮಾಡಿದ್ದರಿಂದ ಅದ್ರ ಆಶೀರ್ವಾದ ನಾವು ಇಷ್ಟು ತನಕ ಇದ್ದೇವೆ.
ಹೌದು. ನಾವು ನೋಡ್ತಾ ಇರುವಂತಹ ಈ ಜಾಗದಲ್ಲಿ ಒಂದು ದೊಡ್ಡದಾದಂತಹ ಒಂದು ಅಶ್ವತ್ಥ ಮರ ಇದೆ. ಇನ್ನೊಂದು ದೇವರ ತೀರ್ಥ ಸ್ನಾನದ ಒಂದು ಬಾವಿ ಇದೆ. ಈ ಜಾಗದಲ್ಲಿ ಈಗ ಸಿಕ್ಕಿರೋ ಪ್ರಕಾರ ಎರಡು ಶಿವಲಿಂಗ ಇದೆ. ಅದರಲ್ಲಿ ಒಂದು ಶಿವಲಿಂಗ ಅಂದ್ರೆ ನಾವು ಶಿವನಿಗೆ ಅಭಿಷೇಕ ಮಾಡುವ ಆ ಲಿಂಗದ ಕೆಳಗಿರುವಂತಹ ನೀರು ಹೋಗುವಂತದ್ದಿದೆಲ್ಲ, ಅದು ಈ ಜಾಗದಲ್ಲಿ ನಮಗೆ ಸಿಕ್ಕಿದೆ. ಇವರ ಅಜ್ಜನವರು ಹೇಳುವ ಕಥೆಯ ಪ್ರಕಾರ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಅಲ್ವಾ, ಈ ಜಾಗದಲ್ಲಿ ಮೊದಲು ದೇವರ ತೇರು ಎಳಿತಾ ಇದ್ರು, ಜಾತ್ರೆ ರಥೋತ್ಸವ ನಡೀತಾ ಇದ್ದದ್ದು. ಈಗ ಯಾವ ಕುರುಹು ಕೂಡ ಇಲ್ಲ, ದೇವಸ್ಥಾನದ ಕುರುಹುಗಳು ಯಾವುದು ಕಾಣ್ತಾ ಇಲ್ಲ. ಈಗ ಶಿವಲಿಂಗದ ಪಕ್ಕದಲ್ಲೇ ಒಂದು ಪುರಾತನವಾದಂತಹ ಒಂದು ಬಾವಿ ಇದೆ. ಈ ಬಾವಿ ಕೂಡ ಮೊದಲು ಆಟ ಆಡ್ತಿದ್ದಂತಹ ಒಂದು ಜಾಗ. ಈ ಬಾವಿಯ ಇನ್ನೊಂದು ವಿಶೇಷ ಏನು ಗೊತ್ತುಂಟ, ಈ ಬಾವಿಗೆ ಕಲ್ಲು ಹಾಕಿದರೆ ಒಂದು ನಾವು ಚೆಂಬಿನಿಂದ ಒಂದು ಸೌಂಡ್ ಬರ್ತದೆ, ಆ ತರದ ಒಂದು ಸೌಂಡು.
ಇಲ್ಲಿ ನಾವು ನೋಡ್ತಾ ಇದ್ದೇವೆ ಶಿವನ ಲಿಂಗ. ಅಂದ್ರೆ ಈ ಶಿವಲಿಂಗದಲ್ಲಿ ನಾವು ಪೂಜಿಸುವಂತಹ ಶಿವನ ಲಿಂಗ ಇಲ್ಲ. ಲಿಂಗದ ಕೆಳಗೆ ಅಭಿಷೇಕದ ನೀರು ಹೋಗುವಂತ ಕಲ್ಲಿನ ಪೀಠ ಮಾತ್ರ ಇರುವುದು.
ಓ ನಮ್ಗೆಲ್ಲ ಹಿರಿಯ ಸ್ಥಾನದಲ್ಲಿ ನಮಗೆ ಗೊತ್ತಿಲ್ಲ. ಇದು ನಮ್ಮ ಮಾವ ಈ ಅಶ್ವತ್ಥ ಮರ ಇದನ್ನು ನೆಟ್ಟಿದ್ದರಂತೆ. ನೆಟ್ಟಿ ನಮ್ಮ ಗಂಡು ಮಕ್ಕಳು ಯಾರು ಇದ್ದಿಲ್ಲಂತೆ ಎಲ್ಲ ಹೇಳ್ತಿದ್ರು ಹಿರಿಯ ಸ್ಥಾನದಲ್ಲಿ. ಅದನ್ನು ನೆಟ್ಟಿದ ಮೇಲೆ ಎಲ್ಲ ಗಂಡು ಮಕ್ಕಳು ಆದರಂತೆ. ಅದಕ್ಕೆಲ್ಲ ಮದುವೆ ಮಾಡ್ಬೇಕಾ ಅಂತ ಹೇಳ್ತಿದ್ರು. ಮದುವೆ ಏನೂ ಆಗಿಲ್ಲ ಇಷ್ಟ ತನಕ. ಮತ್ತೆ ಎರಡು ಕೊಂಬೆಲ್ಲ ಬಂದು ಎಲ್ಲ ಬಾರಿ ಆಯತವಾಗಿ ಉಂಟಿದೆ. ನೋಡುವಾಗ ಎಲ್ಲರೂ ಒಂದು ಬಾರಿ ಕಾರ್ಮಿಕ ಜಾಗ ಇದು, ಶಿವಲಿ ಶಿವನ ಜಾಗ ಅಂತಲೇ ಎಲ್ಲ ಹೇಳ್ತಾ ಇದ್ದಾರೆ. ಬಂದು ನೋಡಿ ಬಂದು ನೋಡಿದವರಿಗೆ ಗೊತ್ತಾಗ್ತದೆ. ಇದೆಲ್ಲ ನಾವು ಚಾನಲ್ಗೆ ಎಲ್ಲ ತಿಳಿಸುವಂತದ್ದಲ್ಲ, ಬಂದು ನೋಡಿದ್ರೆ ಗೊತ್ತಾಗುದು. ಆಲದ ಮರ ಉಂಟು. ಮತ್ತೆ ಇಲ್ಲಿ ಶಿವನಿಗೆ ನೀರ ತೀರ್ಥ ಎಲ್ಲ ಹಾಕಿದ್ದು ಹೋಗುವಂತ ಕಲ್ಲುಂಟು, ತೀರ್ಥ ಮಂಟಪದ್ದು ಎಲ್ಲ ಇದೆಲ್ಲ ಕಾಣ್ತಾ ಉಂಟು ಇಲ್ಲಿ ಎದುರಿಗೆ.
ಅಲ್ಲಿ ಶಿವಲಿಂಗ ನಿಮಗೆ ಸಿಕ್ಕಿದ್ದು ಯಾವಾಗ, ಹೇಗೆ?
ಅದು ಮೊನ್ನೆ, ಅದು ವರ್ಷ ಎಷ್ಟು ವರ್ಷ ಆದ್ರೂ ಮೊನ್ನೆ ಅವರು ಬಂದು ನೋಡುವಾಗ ನನಗೇನು ಒಂದು ಕೆರೆ ಅಂತ ಆಯ್ತು. ಮತ್ತೆ ಕತ್ತಿಯಿಂದ ತೆಗೆದು ನೋಡುವಾಗ ಲಿಂಗ ಉಂಟು ಅಂತ ಆಯ್ತು. ಮತ್ತೆ ಎಲ್ಲ ನೋಡುವಾಗ ಹೌದು ಅಂತ ಆಯ್ತು. ಅವರೆಲ್ಲ ಇಲ್ಲಾಂದ್ರೆ ಅಷ್ಟ ತನಕ ಆಗ ಕತ್ತಿಯನ್ನು ಹಾಕಿ ಎಲ್ಲ ಅದನ್ನು ಮುಟ್ಟಿಲ್ಲ ನಾವು. ಮೊನ್ನೆ ಮತ್ತೆ ಅದೆಲ್ಲ ಇದೆಲ್ಲ ಇತ್ತು ಕಟ್ಟಿಗೆ ಅದೆಲ್ಲ, ಅದನ್ನೆಲ್ಲ ತೆಗೆದು ನೋಡುವಾಗ ಅವ್ರಿಗೆ ವಿಶೇಷ ಆಯ್ತು. ಅವ್ರು ಬಂದು ನೋಡುವಾಗ ಇದು ಶಿವಲಿಂಗ, ಇದು ಈಶ್ವರನದ್ದು ಒಂದು ಇದರಲ್ಲಿ ಆಗಿದಂತ ಒಂದು ಪುರಾತನ ಕಾಲದ ಅಂತ ಎಲ್ಲ ಬರ್ಕೊಂಡು ಎಲ್ಲ ಹೋಗಿದ್ದಾರೆ. ಅದು ನೋಡುವಾಗ ಗೊತ್ತಾಗ್ತದೆ ಅದೇ ಮಾಹಿತಿ ಎಲ್ಲ ಅವರಿಗೆ.
ಇನ್ನು ಅದನ್ನು ಹಾಗೆ ಇತಿಹಾಸಕಾರರು ಅದನ್ನು ಬಂದು ಪರಿಶೀಲನೆ ಮಾಡ್ತಾರೆ.
ಹಾ ಹೌದು,
ಅಂದ್ರೆ ಶಿಲಾಕಲ್ಲಲ್ವಾ, ಶಿಲಾಕಲ್ಲಾಗಿರುವಾಗ ಇತಿಹಾಸಕಾರರು ಅವರು ಬಂದ್ರ ಬರ್ಬೇಕಷ್ಟೇ
ಶಿಲಾಕಲ್ಲು ಹೌದು. ಮತ್ತೆ ಅದಕ್ಕೆ ಇನ್ನು ಈಗ ಈ ವಾರದೊಳಗೆ ಬರ್ತೇವೆ, ಫೋನ್ ಮಾಡ್ತೇವೆ ಅಂತ ಹೇಳಿದ್ರು.
ಆಗ್ತದೆ.
ಹೇಳಿದ್ರು ಇದು ಒಂದು ವೇಳೆಗೆ ಲಿಂಗಾಯತರ ಕಾಲದಲ್ಲಿ ಎಂಟುನೂರು ವರ್ಷನೇ ಇರಬಹುದು ರಾಜವಂಶದ ದೇವಸ್ಥಾನ ಅಂತ ನಿನ್ನ ಮಾಹಿತಿ ಅವ್ರಿಗೆ ಹೇಳಿದ್ರು. ಅಂತೊಂದು ನಾಲ್ಕುನೂರು ವರ್ಷ ಮೇಗಿನ ಹೊರತು ಕಮ್ಮಿ ಆಗಾಕೆಲ್ಲ ಲೆಕ್ಕಾಚಾರ ನೋಡಿದ್ರೆ. ಅಂದ್ರೆ ನಮ್ಮ ಅಜ್ಜನ ಅಜ್ಜ ಅಜ್ಜನ ಅಜ್ಜ ಅಜ್ಜಿ ಎಲ್ಲ ಇದ್ರು, ಅವರಿಗೆ ನೂರು ವರ್ಷ ಆದರೂ ಒಂದು ಮುನ್ನೂರು ವರ್ಷ ಮೇಗೆ ಆಗ್ಬೋದು. ಇಷ್ಟವರಿಗೆ ಯಾರಿಗೂ ಗೊತ್ತಿಲ್ಲ. ಈಗ ಮೊನ್ನೆ ನಮ್ಮ ಮಾವ ತಿರ್ಕೊಂಡು ಒಂಬತ್ತೈದು ವರ್ಷ ಆಯ್ತು, ನಮ್ಮ ತಾಯಿ ತಿರ್ಕೊಂಡು ತೊಂಬತ್ತೈದು ವರ್ಷ ಆಯ್ತು. ಇವರಿಗೆ ಏನಂತ ಗೊತ್ತಿಲ್ಲ. ಇದು ನಮ್ಗೆ ಈಗ ಜಾಗಕ್ಕೆ ಸಂಬಂಧ ಗುಳಿಗೆನ ಕಟ್ಟೆ ಮಾಡಿದೆವು. ಅದು ಇದು ಜಾಗದ ಅಂತ ಹೇಳಿದ್ರು.
ನಾವಿಲ್ಲಿ ನೋಡ್ತಾ ಇದ್ದೇವೆ ಇವರ ಮನೆ ಪಕ್ಕದಲ್ಲಿ ಇರುವಂತಹ ಶಿವಲಿಂಗ. ನಾವು ಮೇಲೆ ನೋಡ್ತಿರುವಂತಹದ್ದು ಶಿವಲಿಂಗದ ಕೆಳಗಿನ ಭಾಗ, ಮಗುಚಿ ಬಿದ್ದಿದೆ ಶಿವಲಿಂಗ. ಅಲ್ಲಿ ನೋಡ್ತಾ ಇದ್ದೇವೆ ನಾವು ಅಭಿಷೇಕ ಮಾಡುವಂತಹ ಶಿವನ ಲಿಂಗ. ದೇವಸ್ಥಾನ ಇದ್ದಂತಹ ಈ ಪ್ರದೇಶದಲ್ಲಿ ನಮಗೆ ಸಾಕಷ್ಟು ಶಿಲಾಮಯ ಕಲ್ಲುಗಳು, ಶಿಲಾಮಯ ಕೆತ್ತನೆಗಳು, ಸಂಪೂರ್ಣ ಶಿಲೆಯಿಂದಲೇ ರಚಿಸಿರುವಂತಹ ಕೆಲವೊಂದು ಅವಶೇಷಗಳು ಮಣ್ಣಿನಡಿಯಲ್ಲಿ ನಮಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ತದೆ.
ಇದು ಮೇಲೆ ಇಟ್ಟದ್ದು ಅಷ್ಟೇ ನಮಗೆ ತೋರಿಕೆಯಲ್ಲಿ ಕಾಣ್ತದೆ.
ನಮಗೆ ಕಾಣುವಂತದ್ದು ಇಷ್ಟೇ, ಆದ್ರೆ ಇದರ ಕೆಳಗಿನ ಭಾಗದಲ್ಲಿ ಎಷ್ಟುಂಟು ನಮಗೆ ಗೊತ್ತಿಲ್ಲ.
ಇಷ್ಟೇ ಇಷ್ಟೇ ಇಷ್ಟೇ. ಎಷ್ಟು ಕಲ್ಲಂದ್ರೆ ನಮಗೆ ಗೊತ್ತಿಲ್ಲ. ಅದರ ಬುಡಕದಲ್ಲಿ ಇರಬಹುದು. ಅದನ್ನು ಒಂದು ಕಲ್ಲು ಇದೆಲ್ಲ ಸೈಡ್ ನಲ್ಲಿ ಉಂಟು, ಇಲ್ಲಿ ಉಂಟು, ಯಾವುದೆಲ್ಲ ಕಲ್ಲಂತ ದೇವರಿಗೆ ಗೊತ್ತು. ನೋಡಿ, ಈ ಕಲ್ಲೆಲ್ಲ ಒಂದು ಸೈಜ್ ಕಲ್ಲಿನಲ್ಲಿ ಉಂಟು ನೋಡಿ.
ಅಂದ್ರೆ ನಾನು ಆಗದಿಂದ ನೋಡ್ತಾ ಇದ್ದೀನಿ, ಈ ಜಾಗದಲ್ಲಿ ತುಂಬಾ ಕಲ್ಲು ಕಾಣ್ತಾ ಉಂಟು ಎಲ್ಲ.
ನೋಡಿ, ಹಾ ಹಾ ಇದು ನೋಡಿ, ಈ ಕಲ್ಲುಂಟು, ಈ ಕಲ್ಲೆಲ್ಲ ಇದು ನೋಡಿ. ನಮ್ಗೆ ದ್ವಾರದ, ಇದು ನಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈ ದಾರಂದ ಕಲ್ಲಂತ ಹೇಳ್ತೇವೆ. ಇದೊಂದು ಎರಡೂವರೆ, ಇದು ಹೆಚ್ಚು ಕಡಿಮೆ ಮೂರು ಮೂರುವರೆ ಫೀಟ್ ಉಂಟು ನೋಡಿ.
ಅಂದ್ರೆ ನಾವು ದೇವಸ್ಥಾನದ ಒಳಗೆ ಹೋಗುವಾಗ ನಾವು ತಲೆ ಬಗ್ಗಿಸಿ ಹೋಗ್ತೇವೆ, ಆ ಮೇಲೆ ಇರುವಂತ ಕಲ್ಲು ಲಿಂಟಲ್ ಕಲ್ಲು ಅಂತ ನಾವು ಹೇಳ್ತೇವೆ.
ಹಾ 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 ಕಲ್ಲು ಇದೆಲ್ಲ, ಹಾ ಇದೆಲ್ಲ ಕಲ್ಲು ನಿಂಟಲ್ ಕಲ್ಲೆಲ್ಲ. ಇದು ಕಲ್ಲು ಯಾವ ಕಾಲದಲ್ಲಿ ಪುರಾತನ ಕಾಲದಲ್ಲಿ ಕೆತ್ತಿದ್ದಾರೆ ಅಂತ ನಾವು ಸ್ವಾಮಿ ನಮಗೆ ಗೊತ್ತಿಲ್ಲ, ದೇವರಿಗೆ ಗೊತ್ತು ಅಂತೆಲ್ಲ ಕಲ್ಲು ಕೆಲವು ಉಂಟು. ಇನ್ನಿಂತ ಅಡಿಬುಡ ಬುಡ್ಕದಲ್ಲಿ ಏನುಂಟು ಅಂತ ನಮ್ಗೆ ಗೊತ್ತಿಲ್ಲ. ನೋಡಿ ಇಲ್ಲಿ ಇದು ಶಿವಲಿಂಗ ಒಂದು ವಿಶೇಷ ಕಾಣ್ತದೆ. ನಾನು ಮೊದಲೇ ಮೊನ್ನೆನೇ ನೋಡಿದ್ದು. ಎಲ್ಲ ರಾಜಕೀಯದವರು ಎಲ್ಲರಿದ್ದಾರೆ. ಏ ಉಲ್ಪಡಿಯವರು ಬಂದು ಹೇಳಿದ್ದಾರೆ, ರೈ ಅವರು, ರಾಮನಾಥ ರೈ ಅವರು, ಮತ್ತೆ ಎಲ್ಲ ನಮ್ಮ ಪದ್ಮಶೇಖರ್ ಎಲ್ಲರಿಗೆ ಒಂದು ಆಸೆ ಉಂಟು. ನಾನು ತೋರಿಸಿದೆ ಎಲ್ಲರಿಗೆ. ನಮ್ಮ ಆ, ಇವರು ಜಗಣ್ಣನಿಗೆ, ನಮ್ದು ಮಲ್ಲಿಗಟ್ಟೆ ಅವ್ರು ಬಂದು ನೋಡಿದ್ರು, ಅವರು ರಿಲೇಷನ್ ನಮ್ಗೆ. ಅವರು ಬಂದು ನೋಡಿ ಇದನ್ನೆಲ್ಲ ಎಲ್ಲ ಮುನ್ಸೂಚನೆ ಮಾಡುವ, ಇದನ್ನು ನೋಡುವ ಅಂತ ಹೇಳಿದ್ರು. ನಮಗೆ ಸಂಬಂಧಿಕರು ಅವ್ರು ಬಂದಿದ್ದರು ಒಂದು ಟೈಮ್ ಎಲ್ಲರೂ.
ಅದೇ ಈಗಿನ ಕಾಲದಲ್ಲಿ ರಾಜಕೀಯದವರು ಕೂಡ ಒಂದು ಮನಸ್ಸು ಮಾಡಿದ್ರೆ ಮಾತ್ರ ಸಾಧ್ಯ ಆದೀತು ಅಷ್ಟೇ.
ಹೌದು ಹೌದು, ಅದೇ ನಾನು ಹೇಳಿದೆ ರಾಜಣ್ಣ, ಎಲ್ಲರೂ ರಮಣತಾಯಿ ಅವರು ಅವರು ಇಲ್ಲಿ ಎಷ್ಟೋ ಒಂದು ಎರಡು ಮೂರು ನಾಲ್ಕು ಸಲ ಬಂದ್ರು.
ಅದೇ ರಮನಾಥ್ ರೈ ಅವರು.
ಹಾ ಬಂದ್ರು, ಉಲ್ಪಡಿ ಅವರು ಬಂದ್ರು, ಎಲ್ಲರೂ ರಾಜಕೀಯ, ಪದ್ಮಶೇಖರಣ್ಣ, ಸಂಪತ್.
ನೀವು ಈ ಜಾಗಕ್ಕೆ ಬಂದು ಅಂದ್ರೆ ನೀವು ಇಲ್ಲೇ ಇದ್ದದ್ದು, ನಿಮಗೊಂದೆಷ್ಟು ವರ್ಷ ಆಯ್ತು
ನಾವಿಲ್ಲಿ ನನಗೆ ಐವತ್ತಾರು ವರ್ಷ.
ಬಾರೆತ್ಯಾರು ಎಂಬಲ್ಲಿ ಒಂದು ದೇವಸ್ಥಾನ ಇತ್ತು ಅಂತ ನಮ್ಮ ತಂದೆಯವರು ಹೇಳ್ತಿದ್ರು. ಹಾಗೆ ಹಿರಿಯ ಸ್ಥಾನದಲ್ಲಿದ್ದವರು.
ದೇವಸ್ಥಾನದ
ಸಾಧಾರಣ ನನಗೆ ಒಂದು ಅರವತ್ತು ಅರವತ್ತೈದು ವಯಸ್ಸಾಗಬಹುದು ಅಷ್ಟೇ.
ನಾಲ್ಕುನೂರು
ಮತ್ತೆ ಅವರು ಹೇಳಿದ ಪ್ರಕಾರ ಒಂದು ಎಂಟು ತಲೆ ಮಾರಿನ ಮುಂದೆ ಅದು ಎಲ್ಲ ಇದು ಆಗಿ ಹೋಗಿದೆ. ಅದರ ಮೂರ್ತಿಯನ್ನು ಪುತ್ತೂರು ದೇವಸ್ಥಾನಕ್ಕೆ ಕೊಂಡು ಪುತ್ತೂರಿಗೆ ಹೋಗಿ ಅಲ್ಲಿ ಭಟ್ರು ಕೊಂಡೋಗಿ ಅಲ್ಲಿ ಇಟ್ಟಿದ್ದಾರಂತೆ, ಅಲ್ಲಿ ಮಾಯವಾಗಿ ಹೋಗಿದೆ ಅಂತೆ ಅಂತ ತಂದೆಯವರು ಹೇಳ್ತಿದ್ದನ್ನು ನಾನು ಕೇಳ್ತಿದ್ದೆ.
ಹಿರಿಯರು ಹಿರಿಯರು ಹೇಳ್ತಾ ಇದ್ರು.
ಮುಂದಿನವರು ಹೇಳ್ತಿದ್ರು ನನ್ನ ತಂದೆಯವರು, ಎರಡು ದೇವಸ್ಥಾನ ಇತ್ತು, ಒಂದು ಮೇಲೆ ಇತ್ತು, ಒಂದು ಕೆಳಗೆ ಇತ್ತು ಅಂತ.
ಇರುವಂತದ್ದು?
ಒಂಟಿಗಲ್ಲುಟ್ಟೆ ಮಾತ್ರ ಇರುವುದು, ಬೇರೆ ದೈವ ಏನೂ ಇಲ್ಲ ಇಲ್ಲಿ.
ಇಲ್ಲ.
ಕಲ್ಲು ಮತ್ತೆ ತುಂಬುದಾಂಡ್ಯಾರ
ನಂದು ಗೊತ್ತೇ
ನಾನು ಗೊತ್ತಾಗ್ತದೆ.
ಇಲ್ಲಿ ಬಾರಿತ್ಯಾರ್ನಲ್ಲಿದ್ದಂತಹ ಒಂದು ಶಿವನ ದೇವಸ್ಥಾನದ ಈ ಒಂದು ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.